ಜಿಲ್ಲೆಯ ಪ್ರತಿಭಾವಂತ ಮಕ್ಕಳಿಗೂ ಮತ್ತು ಪ್ರತಿಭಾವಂತ ಮಾಡ್ತಕ್ಕಂಥ ಆಸಕ್ತಿ ಉಳ್ಳತಕ್ಕಂಥ ಎಲ್ಲ ಪಾಲಕರಿಗೂ ನನ್ನ ನಮಸ್ಕಾರ ಈ ಒಂದು ಫಿಸಿಕ್ಸ್ ವಾಲ ಇನ್ ಕೋಚಿಂಗ್ ಸೆಂಟರ್ ನಾವು ಬೀದರ್ದಲ್ಲಿ ತರಬೇಕಾದ್ರೆ ನಮ್ಮ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಮ್ಗೆ ಕನಸಿತ್ತು ಏನಪ್ಪ ಅಂತಂದರೆ ಬೀದರ್ದಲ್ಲಿ ಏನಾದರೂ ಒಂದು ಒಳ್ಳೆಯ ಎಜುಕೇಷನ್ ಕೊಟ್ಟು ತರಬೇಕು ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ನಮಗೇನೂ ಸಿಗಲಿಲ್ಲ ಆದರೆ ಬೀದರ್ದ ಮಕ್ಕಳಿಗೆ ನಾವು ಇಷ್ಟೊಂದು ಏನೋ ಒಂದು ಎಕ್ಸ್ಪೀರಿಯೆನ್ಸಲ್ಲಿ ನಮ್ಮ ಹತ್ರ ಏನು ಕಮ್ಮಿ ಇದೆ ಅಂತ ಹುಡುಕಾಡಿ ಹುಡುಕಾಡಿ ಬೇರೆಯವರೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ ಬೇರೆ ಎಜುಕೇಷನ್ ಇನ್ಸ್ಟಿಟ್ಯೂಟವರು ಅವರವರ ಲಿಮಿಟ್ದಲ್ಲಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಬೀದರ್ ಮಕ್ಕಳಿಗೆ ಒಳ್ಳೆ ಎಜುಕೇಷನು ಕೊಡ್ತಾ ಇದ್ದಾರೆ ಅದರಲ್ಲೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಮತ್ತು ಅಫರ್ಡೆಬಲ್ ಅಂದರೆ ಯಾರಿಗೆ ಮಕ್ಕಳಿಗೆ ಭಾಳಷ್ಟು ಬಡ ಮಕ್ಕಳಿಗೆ ಜಾಸ್ತಿ ಹಣ ಕೊಟ್ಟು ಓದಿಸೋಕೆ ಆಗಲಿಲ್ಲ ಅಂತಂದರು ಅವ್ರ ಲಿಮಿಟೇಷನ್ದಲ್ಲಿ ಎಷ್ಟಿತ್ತು ಅಷ್ಟರಲ್ಲೇ ಅವ್ರಿಗೆ ಉನ್ನತವಾದಂಥ ಒಂದು ಶಿಕ್ಷಣ ಕೊಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇಲ್ಲಿಂದ ಎಲ್ಲ ಬೀದರ್ ಮಕ್ಕಳು ದೆಲ್ಲಿ ಕಡೆ ಹೋಗಬೇಕು ದೆಲ್ಲಿ ಕೋಚಿಂಗ್ ತಗೋಬೇಕು ದೆಲ್ಲಿ ಆ ಫಿಸಿಕ್ಸ್ ಆಗಲಿ ಮತ್ತೊಂದು ಇನ್ನೊಂದು ಇನ್ನಿತರ ಯಾವ ಯಾವುದು ಕೋಚಿಂಗ್ ಸೆಂಟರ್ಸ್ ಇದೆ ಅಲ್ಲಿ ಹೋಗ್ಬೇಕನ್ನೋ ಒಂದು ಆಸಕ್ತಿ ಅಥವಾ ಹುಮ್ಮು ಇರ್ತಿತ್ತು ಅದನ್ನೇ ಅದು ಒನ್ ವೇ ಆಗ್ತಿತ್ತು ಬೀದರ್ ಟು ದೆಲ್ಲಿ ಇರ್ತಿತ್ತು ಆದರೆ ಈಗ ನಾವು ನಮ್ಮ ಪ್ರಯತ್ನ ಪಟ್ಟು ನಾವು ದೆಲ್ಲಿ ಟು ಬೀದರ್ಗೆ ಅದೇ ಫ್ಯಾಕಲ್ಟಿ ಅದೇ ಸ್ಟಾರ್ ಫ್ಯಾಕಲ್ಟೀಸನ್ನ ನಾವು ದಿಲ್ಲಿನಿಂದ ಬೀದರ್ಗೆ ತರ್ಸಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ ಅದಕ್ಕೋಸ್ಕರ ಬೀದರ್ನ ಎಲ್ಲ ಬೀದರ್ ಜಿಲ್ಲೆ ಅಲ್ಲದೇ ಬೀದರ್ ಇದು ಫಿಸಿಕ್ಸ್ ವಾಲ ನಮ್ಮದು ಗುಲ್ಬರ್ಗ ಡಿವಿಜನ್ನಲ್ಲಿ ಇದು ಫಸ್ಟ್ ಟೈಮ್ ನಮಗೆ ಅಲರ್ಟ್ ಆಗಿರೋದು ಇದು ನಮ್ಮ ಒಂದು ಪುಣ್ಯನೋ ಅಥವಾ ನಮ್ಮ ಒಂದು ಒಂದು ಸದಾವಕಾಶ ನಮಗೆ ಸಿಕ್ಕಿದೆ ಅದರ ಪ್ರಯುಕ್ತ ಎಲ್ಲ ಬುದ್ಧಿ ನಮ್ಮ ಬೀದರ್ನ ಮಕ್ಕಳು ಅಥವಾ ನಮ್ಮ ಒಳ್ಳೆ ಆಸಕ್ತಿ ಉಳಿತಕ್ಕಂಥ ಎಲ್ಲ ಪಾಲಕರು ಮಕ್ಕಳಿಗೆ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡ್ತಕ್ಕಂಥ ಆಸಕ್ತಿ ಉಳಿತಕ್ಕಂಥ ಎಲ್ಲ ಪೇರೆಂಟ್ಸ್ರಲ್ಲಿ ಒಂದು ವಿನಂತಿ ಏನಂತಂದರೆ ಈ ಫಿಸಿಕ್ಸ್ ವಾಲದ ಒಂದು ಸದುಪಯೋಗ ತಾವೆಲ್ಲರೂ ಬಳಸ್ಕೊಂಡು ತಮ್ಮ ಮಕ್ಕಳಿಗೆ ಒಂದು ಒಳ್ಳೆ ನಾಗರಿಕತೆ ಒಳ್ಳೆ ಉನ್ನತೆ ಇದರಲ್ಲಿ ನಾವು ಇನ್ನೊಂದು ಐದು ವರ್ಷದಲ್ಲಿ ನಾವು ಬೆಳಕು ಕಾಣಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಫಿಸಿಕ್ಸ್ ವಾಲನ್ನು ಸೆಂಟ್ರನ್ನ ಇಲ್ಲಿ ಬೀದರ್ನಲ್ಲಿ ತಂದಿದ್ದೀವಿ ಆದರೆ ಇನ್ನೊಂದು ಸಲ ಮತ್ತೆ ಪುನಃ ಪುನಃ ನಾವು ಇದೇ ಕೇಳ್ಕೊಳ್ಳೋದಂದ್ರೆ ಇದರ ಸದುಪಯೋಗ ಎಲ್ಲರಿಗೂ ಸಿಗಲಿ ಅಂತ ಹಾರೈಸ್ತಾ ಹಾರೈಸ್ತೇನೆ ತನ್ನ ಬಿಟ್ಟವರಿಗೆಲ್ಲ ಶಾಲೆಗೆ ಹೋದವರಿಗೆಲ್ಲ ಇದು ಎಲ್ಲರಿಗೂ ಇದೆ ಫೌಂಡೇಶನ್ ಕೋರ್ಸ್ ಇದೆ ಫೌಂಡೇಶನ್ ಅಂದರೆ ಮೊದಲಿಗೆ ಫೌಂಡೇಶನ್ ಅಂದರೆ ಏಯ್ಟ್ ನೈನ್ ಟೆಂತ್ ಮಕ್ಕಳಿಗೆ ಫೌಂಡೇಶನ್ ಫಸ್ಟ್ ಬೇಸಿಕ್ ತಾವು ಏನಾಗಬೇಕು ಮುಂದೆ ಏನಿದೆ ಇದರ ಪ್ರಯುಕ್ತ ಇದರ ಇದರ ಒಂದು ಇಂಪಾರ್ಟೆನ್ಸ್ ಏನದ ಫಿ ಏಯ್ಟ್ ನೈನ್ ಟೆಂತ್ ಹೋದರೆ ಮತ್ತೆ ಪಿ ಯು ಸಿದಲ್ಲಿ ಎಷ್ಟು ಯೂಸ್ಫುಲ್ ಆಗುತ್ತೆ ಪಿ ಯು ಸಿದಲ್ಲಿ ಸೆಟ್ ಆಗಲಿ ನೀಟಾಗಲಿ ಜೆ ಡಬ್ಲ್ಯೂ ಆಗಲಿ ಇದರಲ್ಲಿ ಯಾವ ಥರದ ಒಂದು ಸಿಲೆಬಸ್ ಇರುತ್ತೆ ಅವರಿಗೆ ಸಂಪೂರ್ಣವಾಗಿ ಇದರ ನಾಲೆಜ್ ಕೊಟ್ಟು ಅವರಿಗೆ ಯಾವುದೇ ರೀತಿ ಪರೀಕ್ಷೆದ ಭಯ ಭೀತಿ ಇಲ್ಲದೇ ನಿರ್ಭಯವಾಗಿ ಅವರು ಎಕ್ಸಾಮದಲ್ಲಿ ಅಟೆಂಡ್ ಮಾಡಿ ಅವರ ಒಂದು ನ್ಯಾಷನಲ್ ಲೆವೆಲ್ದಲ್ಲಿ ಅವರ ಹೆಸರು ಬರಬೇಕು ಬರಬೇಕನ್ನೋ ಒಂದು ಆಸಕ್ತಿ ನಮ್ಮ ದೊದ ಸೊ ಅದೇ ರೀತಿ ನಾವು ಈ ಈ ವರ್ಷ ಶುರು ಮಾಡಿದಾಗ ಅಟ್ಲೀಸ್ಟ್ ನಾವು ಮೂವತ್ತರಿಂದ ಐವತ್ತು ಮಕ್ಕಳು ಇಂಡಿಯಾ ಲೆವೆಲ್ದಲ್ಲಿ ಫಸ್ಟ್ ಬರಬೇಕನ್ನೋ ಒಂದು ಆಸಕ್ತಿ ನಮ್ಮ ದೊದ ಇದ್ರ ಮೇಲೆ ದೇವರಿದ್ದಾನೆ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ ಅಟ್ಲೀಸ್ಟ್ ಒಂದು ಐವತ್ತು ಮಕ್ಕಳಿಗಾದರೂ ನಾವು ಇದು ಬೀದರ್ ಜಿಲ್ಲೆಯಲ್ಲಿ ಅಲ್ಲ ಸ್ಟೇಟದಲ್ಲೆಲ್ಲ ನ್ಯಾಷನಲ್ ಲೆವೆಲ್ದಲ್ಲಿ ನಮ್ಮ ಮಕ್ಕಳು ಮುಂದೆ ಬರಬೇಕನ್ನೋ ಒಂದು ಆಸೆಯಲ್ಲಿ ನಾವು ಪ್ರಯತ್ನ ಪಡ್ತಾಯಿದ್ದೀವಿ ಧನ್ಯವಾದ ಸರ್ ಇದು ಎಷ್ಟು ತಿಂಗಳ ತರಬೇತಿ ಇರುತ್ತೆ ಸರ್ ಕೋರ್ಸ್ ಇದು ವರ್ಷ ಎಲ್ಲ ಇರುತ್ತೆ ಬ್ಯಾಚ್ ವೈಸ್ ಇರುತ್ತೆ ವರ್ಷ ಎಲ್ಲನೂ ನಿರಂತರ ಇರುತ್ತದೆ ಎಲ್ಲ ನಮ್ಮ ಇಲ್ಲಿ ಫೆಸಿಲಿಟೀಸ್ ಈಗ ಇದು ಮೊದಲು ಕುದುರೆ ಫಂಕ್ಷನ್ ಹಾಲ್ ಇತ್ತು ಅದನ್ನು ನಾವು ಪರಿವರ್ತಿಸಿ ಫಿಸಿಕ್ಸ್ ವಾಲ ಕೋಚಿಂಗ್ ಸೆಂಟರ್ ಇದ್ದೀವಿ ಫಿಸಿಕ್ಸ್ ವಾಲದವ್ರದೇ ಒಂದು ಸ್ಟ್ಯಾಂಡರ್ಡ್ ಇದೆ ಅಂದರೆ ಇದೇ ಥರ ಇರಬೇಕು ಇದೇ ಕಲರ್ ಇರಬೇಕು ಇಂತಿಷ್ಟೇ ಇರಬೇಕು ಇಷ್ಟೇ ಸೈಜ್ ಇರಬೇಕು ಮತ್ತು ಫುಲ್ ಎ ಸಿ ಹಂಡ್ರೆಡ್ ಪರ್ಸೆಂಟ್ ಎ ಸಿ ಮತ್ತು ಟ್ವೆಂಟಿ ಫೋರ್ ಅವರ್ಸ್ ನಾವು ಲೈಬ್ರರಿ ಫೆಸಿಲಿಟೀಸ್ ಕೊಡ್ತಾಯಿದ್ದೀವಿ ವಿತ್ ಸೆಕ್ಯುರಿಟಿ ಕೆಲಸ ಅವ್ರು ಹೆಣ್ಮಕ್ಳು ಇರಲಿ ಗಂಡು ಮಕ್ಕಳು ಇರಲಿ ಸಪ್ರೇಟಾಗಿ ಹೆಣ್ಮಕ್ಳಿಗೆ ಸಪ್ರೇಟಾಗಿ ಗಂಡು ಮಕ್ಕಳಿಗೆ ಎಲ್ಲ ಫೆಸಿಲಿಟೀಸ್ ಇರುತ್ತೆ ಫುಲ್ಲಿ ಎ ಸಿ ಇರುತ್ತೆ ಯಾವುದೇ ಮಗು ಚೆನ್ನಾಗಿ ಓದಬೇಕಂತಂದಾಗ ಅವರು ಒಳ್ಳೆಯ ವಾತಾವರಣ ಕ್ರಿಯೇಟ್ ಮಾಡಬೇಕು ಅವ್ರಿಗೆ ಬಂದಾಗ ಕಂಫರ್ಟ್ ಅನ್ನಿಸ್ಬೇಕು ಅವರಿಗೆ ಓದೋದು ಬಿಟ್ಟರೆ ಬೇರೆ ಚಿಂತೆ ಬರಬಾರ್ದು ಆ ನಿಟ್ಟಿನಲ್ಲಿ ಆ ಮಕ್ಕಳಿಗೆ ಹೊಟ್ಟೆ ಹಸ್ದಾಗ ಅವ್ರಿಗೆ ಏನು ಬೇಕು ಆ ಎಲ್ಲ ಸವಲತ್ತನ್ನು ಕೂಡಿಸಿ ಬರೀ ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆನೇ ಚಿಂತೆ ಇರಬೇಕು ಬೇರೆ ಕಡೆ ಯಾವುದೇ ಗಮನ ಹರಿಸದಂಗ ನಾವು ಅಂತಂತ ಫ್ಯಾಕಲ್ಟೀಸ್ ಈಗ ನಾಳೆ ಇಬ್ಬರು ಸ್ಟಾರ್ ಫ್ಯಾಕಲ್ಟೀಸ್ ಬರ್ತಾಯಿದ್ದಾರೆ ಅಂದರೆ ಅತ್ಯುನ್ನತ ಆ ಸಬ್ಜೆಕ್ಟಲ್ಲಿ ಪೂರ್ಣ ಪರಿಣಿತ ಅಂದರೆ ಮಕ್ಕಳಿಗೆ ಯಾವ ರೀತಿಯಲ್ಲಿ ಓದಿಸಿದ್ರೆ ಎದೆಷ್ಟು ಚೆನ್ನಾಗಿ ಇಲ್ಲ ಇಲ್ಲಾಂದರೆ ಈ ಸರ್ ಸರಿ ಇಲ್ಲ ಆ ಸರ್ ಸರಿ ಇಲ್ಲ ಅನ್ನೋ ಒಂದು ಮಾತೇ ಬರೋದಿಲ್ಲ ಅಷ್ಟೊಂದು ಅವರು ಸೈಕಲಜಿಕಲ್ಲಿ ಪರ್ಫೆಕ್ಟಾಗಿ ಇದ್ದಂಥವ್ರು ಇರ್ತಾರೆ ಯಾವ ಮಕ್ಕಳಿಗೆ ಯಾವ ಥರ ಹೇಳಬೇಕು ಈ ಮಕ್ಕಳು ಇದು ಅಂದ್ರೆ ಈ ಥರ ಹೇಳಬೇಕು ಈ ಥರ ತಿಳಿಲಿಲ್ಲ ಅಂದರೆ ಇನ್ನೊಂದು ಥರ ಹೇಳಬೇಕು ಬಟ್ ಯಾವುದೇ ಥರ ಹೇಳಿದರೂ ಕೂಡ ಆ ಮಗು ಪರ್ಫೆಕ್ಟ್ ಆಗಬೇಕು ಯಾವುದೇ ಎಕ್ಸಾಮ್ ಅಟೆಂಡ್ ಮಾಡಬೇಕಾದ್ರೆ ಅದು ನಿರ್ಭೀತವಾಗಿ ಹೋಗಿ ಹಂಚಿಕೆ ಇಲ್ಲದೇ ಹೋಗಿ ಇಲ್ಲಾಂದರೆ ನಮ್ಮ ಮಕ್ಕಳು ಯಾವ ಥರ ಹೋಗ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿದೆ ಅದನ್ನು ಆ ಒಂದು ಚೇಂಜಸ್ ತರಬೇಕು ಬೀದರ್ತಾರೆ ಅಂತಂದು ಗುಲ್ಬರ್ಗದಲ್ಲೂ ಇಲ್ಲ ಗುಲ್ಬರ್ಗ ಡಿವಿಜನ್ದಲ್ಲೂ ಇಲ್ಲ ಇದು ನಾವು ಫಸ್ಟ್ ಕರ್ನಾಟಕದಲ್ಲಿ ಇದು ಮೂರನೇ ಸೆಂಟರ್ ಆಗಿದೆ ಇಡೀ ಕರ್ನಾಟಕದಲ್ಲಿ ಸೊ ಅದರಿಂದ ಇದರ ಉಪಯೋಗ ಎಲ್ಲರೂ ಇದನ್ನು ಮಕ್ಕಳು ಒಂದು ಇನ್ ಒನ್ ಇಯರ್ದಲ್ಲಿ ಇದನ್ನು ಚೇಂಜಸ್ ಕಾಣಿಸ್ಬೇಕು ಅನ್ನೋ ಆಶಯದಲ್ಲಿ ನಾವು ಇದನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್ ಸರ್ ಎಷ್ಟೋ ಜನ ಮಕ್ಕಳಿಗೆ ಓದೋ ಆಸಕ್ತಿ ಜಾಸ್ತಿ ಇದೆ ಸರ್ ಬಟ್ ಅವರು ಬಡ ಕುಟುಂಬನಿಂದ ಬಿಲಿ ಬಿಲಾಂಗ್ ಮಾಡ್ತಾರೆ ಸರ್ ಅಂಥವ್ರಿಗೆ ಏನಾದರೂ ತಾವು ಶುಲ್ಕದ ಏನಾದರೂ ರಿಯಾಯಿತಿ ಕೊಡ್ತೀರಾ ಸರ್ ಹೌದು ಸೊ ಇದ್ರ ಬಗ್ಗೆ ನಾವು ಎಲ್ಲ ಈಗಾಗಲೇ ಎಲ್ಲ ಸ್ಕೂಲಿಗೆ ಹೋಗಿ ಅವರ ಒಂದು ಎಕ್ಸಾಮ್ ಕಂಡಕ್ಟ್ ಎಕ್ಸಾಮ್ ಸ್ಕಾಲರ್ಶಿಪ್ ಎಕ್ಸಾಮ್ ಸ್ಕಾಲರ್ಶಿಪ್ ಒಂದು ವೇಳೆ ಬಡತನ ಇದ್ದು ಅವರತ್ರ ಹತ್ರ ಪ್ರತಿಭೆ ಇದ್ದರೆ ಅವರಿಗೆ ಫ್ರೀ ಆಫ್ ಕಾಸ್ಟ್ ನಾವು ನಮ್ಮ ವತಿಯಿಂದ ಒಂದೊಂದು ಸ್ಕೂಲಿಂದ ಅಟ್ಲೀಸ್ಟ್ ಒಬ್ಬರಿಗೆ ಇಬ್ಬರಿಗೆ ಒಂದೊಂದು ಸ್ಕೂಲಿಂದ ಹಾಗೆ ಸೆಲೆಕ್ಟ್ ಮಾಡಿದ್ವಿ ಸುಮಾರು ಐವತ್ತರಿಂದ ಅರವತ್ತು ಮಕ್ಕಳು ಫ್ರೀಯಾಗಿ ಓದ್ಬೋದು ಏನು ಒಂದು ನಯ ಪೈಸೆ ಇಲ್ದರೆ ಓದೋಂಥ ಅವಕಾಶ ನಮ್ಮ ಹತ್ರ ಇದೆ ಸರ್ ಫಸ್ಟ್ ಹೈಬ್ರಿಡ್ ಮಾಡಲ್ ಅಂತ ಇದೆ ಹೆಂಗೆ ಟಾಪ್ ಫ್ಯಾಕಲ್ಟೀಸ್ ಯಾರು ಇದ್ದಾಗ ನೀವು ಅಲಕ್ ಪಾಂಡೆ ಸರ್ ಆಗಲಿ ಎಮ್ ಆರ್ ಸರ್ ಆಗಲಿ ಆಮೇಲೆ ಅಶ್ಮಿತಾ ಮೇಡಮ್ ಆಗಲಿ ಇವರೆಲ್ಲ ಪ್ರದೀಪ್ ಸರ್ ಆಗಲಿ ನಾಳೆ ಈಗ ದೀಕ್ಷಾ ಮೇಡಮ್ ಬರ್ತಾ ಇದ್ದಾರೆ ಇವರೆಲ್ಲರೂ ಏನು ಮಾಡ್ತಾರೆ ಕ್ಲಾಸಸ್ ವರ್ಚುಯಲಿ ಟೂ ವೇ ಇಂಟರಾಕ್ಟಿವ್ ಕ್ಲಾಸ್ ಇರುತ್ತೆ ಅದಾದ್ಮೇಲೆ ಇಲ್ಲಿ ಇರುತ್ತೆ ಇನ್ ಹೌಸ್ ನಮ್ಮ ಕಡೆ ಇಲ್ಲಿ ಫ್ಯಾಕಲ್ಟಿ ಅವ್ರ ಹತ್ರ ಟ್ರೈನ್ ಆಗಿದ್ದವರು ಇವ್ರು ಜೆ ಡಬ್ಲ್ಯೂ ನೀಟ್ ಅನ್ನ ಕ್ವಾಲಿಫೈ ಮಾಡಿದವರು ಇವ್ರ ಎಕ್ಸಾಮ್ ಅನ್ನ ಬರ್ದ್ಬಿಟ್ಟು ಪಾಸ್ ಆಗಿದ್ದಾರೆ ಇಂಥ ಫ್ಯಾಕಲ್ಟಿ ಏನ್ ಇರ್ತಾರೆ ಅಲ್ಲೇ ನಾರ್ತ್ ಇಂದ ಬಂದ್ವಿ ಇಲ್ಲಿ ನಮ್ಮ ಹುಡುಗರಿಗೆ ಟೀಚ್ ಮಾಡ್ತಾರೆ ಸೊ ಎರಡು ಟೈಪಿಂಗ್ ಫೆಸಿಲಿಟಿ ನಾವು ಹುಡುಗರಿಗೆ ಕೊಡ್ತಾ ಇದ್ದೀವಿ ನಾವು ಬೀದರ್ ಮಾಡ್ತಾ ಇದ್ದೇನೆ ಮುಂಚೆ ಡಬ್ಲ್ಯೂ ಮತ್ತೆ ನೀಟ್ ಅಷ್ಟೇ ಇತ್ತು ಈಗ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಲಾಂಚ್ ಮಾಡ್ಬೇಕಂತಂದ್ರೆ ನಮ್ದು ಸೌಭಾಗ್ಯ ನಮ್ಮ ಕ್ರೌನ್ ಇಂದ ನಮ್ ಬೀದರ್ ಮಾಡ್ತಾ ಇದ್ದೀವಿ ಫಸ್ಟ್ ಮೀಟ್ ಅಲ್ಲಿ ನಾವು ಹೇಳ್ತಾ ಇದ್ದು ಕೆ ಸಿಇಿ ಫಿಸಿಕ್ಸ್ ವಾಲಾ ಲಾಂಚ್ ಮಾಡ್ತಾ ಇದೆ ಕೆ ಸಿ ಟಿ ರಿಯಲ್ ಗುಡ್ ನ್ಯೂಸ್ ನಾವು ಕೆ ಸಿ ಟಿ ಮುಂಚೆ ಫಿಸಿಕ್ಸ್ ವಾಲದಲ್ಲಿ ಕೊಡ್ತಾ ಇದ್ದಿಲ್ಲ ನಾವು ರಿಕ್ವೆಸ್ಟ್ ಮಾಡಿ ನಕುಲ್ ಸರ್ ಆಗಲಿ ಇವರೆಲ್ಲರನ್ನ ರಿಕ್ವೆಸ್ಟ್ ಮಾಡಿದ್ವಿ ಸರ್ ನಮ್ಮ ಹುಡುಗರಿಗೆ ಒಂದು ಸ್ವಲ್ಪ ಸಪೋರ್ಟ್ ಬೇಕು ಸರ್ ಪ್ಲೀಸ್ ನಮ್ಮ ಕೆ ಸಿ ಟಿಗೂ ನಮ್ಮ ಹುಡುಗರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ ನಮ್ಮ ಹತ್ರ ಬೇಕಾದಷ್ಟು ಚೆನ್ನಾಗಿ ಫೆಸಿಲಿಟಿ ಇಂಜಿನಿಯರಿಂಗ್ ಕಾಲೇಜಸ್ ಇದೆ ಅದನ್ನ ಯೂಸ್ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಫೆಸಿಲಿಟಿ ಟಾಪ್ ನಮ್ಮ ಬಿದ್ರ ಹುಡುಗರು ಬರಬೇಕು ನಮ್ಮ ರಿಸಲ್ಟ್ಸ್ ಹೆಂಗಿರುತ್ತೆ ಆರ್ ಡೌನ್ ಟಾಪ್ ಫೈವ್ ಇಲ್ಲಿ ಬರ್ತಾ ಇಲ್ಲ ನಾವು ಬಾಟಮ್ ಬೈವ್ ಬಾಟಮ್ ಸಿಕ್ಸ್ ಏನು ರಿಸಲ್ಟ್ ಕೊಡ್ತಾ ಕಮ್ ಇನ್ ಟಾಪ್ ಫೈವ್ ಡಿಸ್ಟ್ರಿಕ್ಸ್ ಇನ್ ಕರ್ನಾಟಕ ಅದು ಫಸ್ಟ್ ಟೈಮ್ ಇದೆ ಆಫ್ಟರ್ ದಟ್ ಸರ್ ಹೇಳ್ದಂಗೆ ವಿ ಶುಡ್ ಕಮ್ ಇನ್ ಟು ದಿ ಟಾಪ್ ಫಿಫ್ಟಿ ರ್ಯಾಂಕ್ಸ್ ಇನ್ ಇಂಡಿಯಾ ಈ ರ್ಯಾಂಕ್ ಈ ಉದ್ದೇಶನ ತಗೊಂಡ್ಬಿಟ್ಟು ನಾವು ಬಂದಿದ್ದೀವಿ ಅದೇ ಉದ್ದೇಶದಿಂದ ಇದು ಸರಿ ಯೋಜನ ತಗೊಂಡ್ಬಿಟ್ಟು ಮುಂದುವರಿಸಬೇಕು ಅಂತ ನಾನು ನಮ್ಮ ವೈಫ್ ಅಶ್ವಿನಿ ಕುದ್ರೆ ಅವರು ಇಬ್ರು ಸೇರ್ಬಿಟ್ಟು ಇದೊಂದು ಮಾಡೋಣ ನಮ್ಮ ಹುಡುಗರು ಟ್ಯಾಲೆಂಟ್ ಇದೆ ಬಟ್ ಅವ್ರಿಗೆ ಒಂದು ಫೆಸಿಲಿಟಿ ಸಿಗ್ತಾ ಇಲ್ಲ ಆ ಫೆಸಿಲಿಟಿ ಕೊಡೋಣ ನಮ್ಮ ಮುಂದೆ ಅಂತ ನಾವು ಇದಕ್ಕೆ ಎಲ್ಲ ಸಹಕಾರ ಪ್ರೋತ್ಸಾಹ ಬೇಕು ನಮ್ಮ ಪೇರೆಂಟ್ಸ್ ಎಲ್ಲರೂ ನಮ್ಮ ಹುಡುಗರ್ ಸಪೋರ್ಟ್ ಮಾಡ್ಬೇಕು ಅವರೆಲ್ಲ ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರೆ ಹುಡುಗರಿಗೆ ಬರುತ್ತೆ ಮತ್ತೆ ನೀವು ಹೇಳ್ದಂಗೆ ಸರ್ ಒಂದು ಬಡವರ ಹುಡುಗರು ಬರ್ತಿರ್ತಾರೆ ಅವ್ರಿಗೆ ಅವಕಾಶ ಅಂದ್ರೆ ಫೈನಾನ್ಷಿಯಲಿ ಅವ್ರಿಗೆ ಸಪೋರ್ಟ್ ಇರಲ್ಲ ಅವ್ರ ಹತ್ರ ನಾವು ಹೋಗ್ಬಿಟ್ಟು ಅವ್ರ ಸ್ಕೂಲಿಗೆಲ್ಲ ಹೋಗ್ಬಿಟ್ಟು ಎಕ್ಸಾಮ್ಸ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ ಆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಬಿಟ್ಟು ಎಲ್ಲರಿಗಿಂತ ಒಳ್ಳೆಯ ಹುಡುಗರನ್ನ ಇಲ್ಲಿ ಕರ್ಕೊಂಡ್ಬಿಟ್ಟು ಫ್ರೀ ಕೋಚಿಂಗ್ ಅನ್ನು ಕೊಡ್ತಾ ಇದೀವಿ ಸರ್ ಪಿ ಡಬ್ಲ್ಯೂ ಅನ್ಸರ್ಟ್ ಅಂತ ಅಲಕ್ ಪಾಂಡೆ ಸರ್ನ ಅನೌನ್ಸ್ ಮಾಡಿದ್ದಾರೆ ಟೂ ಹಂಡ್ರೆಡ್ ಅಂಡ್ ಫಿಫ್ಟಿ ಕೋರ್ಸ್ ಪ್ಲಸ್ ಆಫ್ ಸ್ಕಾಲರ್ಶಿಪ್ ಈ ಎಕ್ಸಾಮ್ ಮೂಲಕ ನಾವು ಕೊಡ್ತಾ ಇದೀವಿ ಕ್ಯಾಶ್ ಪ್ರೈಸಸ್ ಇರುತ್ತೆ ಮತ್ತು ಫೆಸಿಲಿಟಿ ಆಗಲಿ ರೆಸಿಡೆನ್ಷಿಯಲ್ ಆಗಲಿ ಇದಕ್ಕೆಲ್ಲೂ ಹೆಲ್ಪ್ ಮಾಡುವಂತ ನಾವು ಫೆಸಿಲಿಟಿ ಕೊಡ್ತಾ ಇದ್ದೀವಿ ಹುಡುಗರಿಗೆ ಬಂದವರಿಗೆಲ್ಲ ನಾವು ಯೂನಿಫಾರ್ಮ್ ನಾವು ಕೊಡ್ತೀವಿ ಸೊ ಅದೇ ಅಲ್ಲಿ ಎಲ್ಲಾನು ಬರುತ್ತೆ ಸರ್ ಎಲ್ಲರೂ ಬರಬೇಕು ಅವ್ರು ಫೆಸಿಲಿಟಿಯನ್ನು ಯೂಸ್ ಮಾಡ್ಕೋಬೇಕು ಸರ್ ಟೀಚರ್ನ ಯೂಸ್ ಮಾಡ್ಕೋಬೇಕು ಹುಡುಗರು ಒಂದು ಒಳ್ಳೆಯ ಉದ್ದೇಶವನ್ನು ಬಂದು ಸ್ಟಡಿ ಮಾಡಬೇಕು ದಿಸ್ ಇಸ್ ದಿ ಓನ್ಲಿ ವಿಷನ್ ಸರ್ ಬಿ ಟೆಲಿಂಗ್ ಯು ಮೋರ್ ಎಕ್ಸ್ಟ್ರಾಕ್ಟಿಂಗ್ಲಿ ಅಬೌಟ್ ವಾಟ್ ಎಕ್ಸಾಕ್ಟ್ಲಿ ಹೌ ದ ಬ್ಯಾಚಸ್ ಆರ್ ಮತ್ತೆ ಹೇಗೆ ಹೇಗೆ ನಡೀತದೆ ಟೈಮಿಂಗ್ಸ್ ಹೇಗಿರುತ್ತೆ ದಟ್ ಐಲ್ ಬಿ ಟೆಲಿಂಗ್ ಯೂ ಇವಾಗ ನಮ್ದು ಏತ್ ನೈನ್ ಟೆಂತ್ ದಿಸ್ ಇಸ್ ವಾಟ್ ಈಸ್ ಫೌಂಡೇಶನ್ ಫೌಂಡೇಶನ್ ಅಂದ್ರೆ ಮೋಸ್ಟ್ ಆಫ್ ದ ಸ್ಟೂಡೆಂಟ್ಸ್ ಪಿಯು ಸಂದರೂ ಸಹ ಒಂದು ಫೋಕಸ್ ಮಾಡೋಕ್ಕಾಗಲ್ಲ ಇಫ್ ವಾಟ್ ದೇ ವಾಂಟ್ ಟು ಬಿಕಮ ದೇ ವಾಂಟ್ ಟು ಬಿಕಮ್ ಅಡಾಕ್ಟರ್ ಅನ್ ಇಂಜಿನಿಯರ್ ಸೊ ವಿ ಸ್ಟಾರ್ಟ್ ಟೀಚಿಂಗ್ ಟೈಮ್ ಫ್ರಮ್ ದ ಫೌಂಡೇಶನ್ ಟು ಗೆಟ್ ಇನ್ ಟು ಒನ್ ಝೋ ಅಂದರೆ ನೀಟ್ ಮಾಡಬೇಕು ಡಾಕ್ಟರ್ ಆಗಬೇಕು ಅಂದರೆ ಇಟ್ ನೀಸ್ ಲಾಟ್ ಆಫ್ ಎಫರ್ಟ್ ಸೆವೆನ್ ಟ್ವೆಂಟಿ ಮಾರ್ಕ್ಸ್ ಇಸ್ ನಾಟ್ ಜಸ್ಟ್ ಇನ್ ಸ್ಮಾಲ್ ಮಾರ್ಕ್ಸ್ ಸೊ ಅದಕ್ಕೋಸ್ಕರ ಅದನ್ನು ನಾವು ಫೌಂಡೇಶನ್ ಫೌಂಡೇಶನ್ನೇ ಶುರು ಮಾಡಿಕೊಂಡು ನೀಟ್ಗೆ ಅಥವಾ ಜೆ ಡಬ್ಲ್ಯೂಗೆ ಪ್ರಿಪೇರ್ ಮಾಡ್ತಾ ಇರ್ತೀವಿ ಸೊ ಏಟ್ ನೈನ್ ಟೆನ್ ಫೌಂಡೇಶನ್ ಇರೋದ್ರಿಂದ ಸ್ಕೂಲ್ಗೆ ಹೋಗಬೇಕು ಮಕ್ಕಳು ಮತ್ತು ಸಂಜೆ ಬಂದಾಗ ಅಥವಾ ಮಾರ್ನಿಂಗ್ ಸೆಷನ್ಸಲ್ಲಿ ಸೊ ನಾವು ಯೂಶ್ವಲಿ ಬೆಳಿಗ್ಗೆ ಸಿಕ್ಸ್ ಎ ಎಮ್ ಟು ಏಟ್ ಎ ಎಮ್ ಒನ್ ಒನ್ ಬ್ಯಾಚ್ ಇರುತ್ತೆ ಸಂಜೆ ದಟ್ ಈಸ್ ಇನ್ ದ ಈವ್ನಿಂಗ್ ಫ್ರಮ್ ಫೋರ್ ಟು ಏಟ್ ಸಿಕ್ಸ್ ಓ ಕ್ಲಾಕ್ ಈಸ್ ಅ ಸೆಕೆಂಡ್ ಬ್ಯಾಚ್ ಇನ್ನೂ ಇದೆ ಅಂದ ಮಕ್ಕಳಿಗೂ ಸಹ ವಿ ಹ್ಯಾವ್ ಸಿಕ್ಸ್ ಓ ಕ್ಲಾಕ್ ಟು ಏಟ್ ಓ ಕ್ಲಾಕ್ ಬ್ಯಾಚ್ ದಟ್ ಈಸ್ ಇನ್ ದ ಫೌಂಡೇಶನ್ ಅಂಡ್ ಫಾರ್ ಪಿ ಯು ಸಿ ಸ್ಟೂಡೆಂಟ್ಸ್ ವಿ ಹ್ಯಾವ್ ಒನ್ ಸೆಷನ್ ಇನ್ ದ ಮಾರ್ನಿಂಗ್ ಅಂಡ್ ಒನ್ ಸೆಷನ್ ಇನ್ ದ ಈವ್ನಿಂಗ್ ನೈನ್ ಟು ಒನ್ ಈಸ್ ಒನ್ ಸೆಷನ್ ದೆನ್ ಫೋರ್ ಟು ಏಟ್ ಈಸ್ ಸೆಕೆಂಡ್ ಸೆಷನ್ ಸೊ ಈ ಗ್ಯಾಪಲ್ಲಿ ನಾವು ಪಠನ ಮಾಡ್ತಿರ್ತೀವಿ ದೆನ್ ವಟ್ ಎವರ್ ದ ಟೈಮ್ ಇಸ್ ಲೆಫ್ಟ್ ಔಟ್ ಆ ಟೈಮಲ್ಲಿ ನಾವು ಡೈಲಿ ಪ್ರಾಕ್ಟೀಸ್ ಪೇಪರ್ ಅಂತ ಹೇಳ್ಬಿಟ್ಟು ಡೈಲಿ ಪ್ರಾಕ್ಟೀಸ್ ಪೇಪರ್ಸ್ನ ಮಾಡಿಸ್ತೀವಿ ಆ ಡೈಲಿ ಪ್ರಾಕ್ಟೀಸ್ ಪೇಪರ್ಸಲ್ಲೂ ಸಹ ಇಫ್ ಯು ಗೆಟ್ ಸಮ್ ಡೌಟ್ಸ್ ವಿ ಹ್ಯಾವ್ ಫ್ಯಾಕಲ್ಟೀಸ್ ಲೈಕ್ ಸರ್ ಡೋಂಟ್ ವಿ ಹ್ಯಾವ್ ಇನ್ ಹೌಸ್ ಫ್ಯಾಕಲ್ಟೀಸ್ ವಿ ಹ್ಯಾವ್ Two faculties for per, per subject, like physics we have two faculties, biology we have two faculties. So you can go ask the uh, ask the teacher and get your doubts solved then and there in the center itself. So uh, we we had envision from our sir to have some education uh, a quality education in Bidar. So that's whole. ನೇ ನಮ್ಮ ಸ್ವಂತ ನೇ ಈ ಫಂಕ್ಷನ್ ಹಾಲ್ ಅಂತ ಒಂದು ಲ್ಯಾಂಡ್ ಮಾರ್ಕ್ ಇದ್ದಿದ್ದಿನ ನಾವು ಚೇಂಜ್ ಮಾಡಿಕೊಂಡು ಇದನ್ನು ಒಂದು ಎಜುಕೇಶನಲ್ ಕ್ಯಾಂಪಸ್ ಅಂತಲೇ ನಾವು ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀವಿ ಸೊ ಈಗ ಚೇಂಜ್ ದ ಹೋಲ್ ಫೋರ್ ಫ್ಲೋರ್ ಬಿಲ್ಡಿಂಗ್ ಟು ದ ಫಿಸಿಕ್ಸ್ ವಾಲಾ ಕ್ಲಾಸಸ್ ಸೊ ಫಾರ್ ದ್ಯಾಟ್ ರೀಸನ್ ವಿ ವಾಂಟೆಡ್ ಟು ಸ್ಟಾರ್ಟ್ ಸಮ್ ವೆರ್ ಆ ಸ್ಟಾರ್ಟನ್ನೇ ನಾವು ನಾಳೆ ಮಾಡ್ತಾ ಇದ್ದೀವಿ ದ್ಯಾಟ್ ಈಸ್ ಒನ್ ಏತ್ ಆಫ್ ಡಿಸೆಂಬರ್ ದ್ಯಾಟ್ ಈಸ್ ಒನ್ ಸಂಡೇ ಸೊ ಎಲ್ಲರೂ ಪ್ಲೀಸ್ ಟೈಮ್ ಮಾಡಿಕೊಂಡು ಈ ಫಂಕ್ಷನ್ಗೆ ಅಟೆಂಡ್ ಮಾಡಿ ನಮ್ಮ ಆರಂಭವನ್ನು ಶುರು ಮಾಡ್ತಾ ಇದ್ದೀವಿ ಸೊ ಈ ಆರಂಭಕ್ಕೆ ನೀವು ಎಲ್ಲರೂ ಪ್ಲೀಸ್ ಬನ್ನಿ ಬಂದ್ಬಿಟ್ಟು ಇಲ್ಲಿ ಏನು ನಡೀತಿದೆ ಹೇಗೆ ನಡೀತಿದೆ ಇದನ್ನು ಹೇಗೆ ಚೇಂಜಸ್ ಮಾಡ್ತೀವಿ ಇವಾಗಿರೋ ಬಿಲ್ಡಿಂಗ್ನ ನಾವು ಯಾವ ಥರ ಮುಂದೆ ಚೇಂಜಸ್ ಮಾಡಿಕೊಂಡು ಕ್ಲಾಸಸ್ ಆಗುತ್ತೆ ಅಥವಾ ಲೈಬ್ರರೀಸ್ ಆಗುತ್ತೆ ಅಥವಾ ಯಾವ ಥರ ನ ಕೊಡ್ತಾ ಇದ್ದೀವಿ ಅನ್ನೋದು ಸಹ ನಾವು ನಾಳೆ ಹೇಳ್ಕೊಡ್ತೀವಿ ಅಷ್ಟಂದಲೇ ನಮ್ಮ ಸ್ಟಾರ್ ಫ್ಯಾಕಲ್ಟೀಸ್ ನಮ್ಮ ನ ಇಡೀ ಇಡೀ ಇಂಡ್ಯಾಲೇ ಎಲ್ಲಕ್ಕಿಂತ ಫೇಮಸ್ ಇರೋ ಅಂಥ ಸರ್ ದಟ್ ಈಸ್ ಪ್ರದೀಪ್ ಶೇಖಾವತ್ ಸರ್ ನಿನ್ನ ನಾಳೆ ಬರ್ತಾ ಇದ್ದಾರೆ ಅವ್ರ ಜೊತೆಗೆ ದೀಕ್ಷಾ ಮ್ಯಾಮ್ ಶೀಸ್ ಇನ್ ಬಯಾಲಜಿ ಟೀಚರ್ ಸೊ ಅವರು ಸಹ ನಮ್ಮ ಈ ಆರಂಭ ಕಾರ್ಯಕ್ರಮಕ್ಕೆ ಬರ್ತಾರೆ ಅವ್ರು ಬಂದುಬಿಟ್ಟು ಸ್ವತಃ ಅವರೇ ಆಗಿರೋ ನಮ್ಮ ಫಿಸಿಕ್ಸ್ ವಾಲ ಏನಿದೆ ಹೇಗಿದೆ ಹೇಗೆ ನಡೀತದೆ ಯಾವ ಥರ ಹೈಬ್ರಿಡ್ ಮಾಡಲ್ ಇದೆ ಯಾವ ಥರ ಆಫ್ಲೈನ್ ನಡೀತದೆ ಅದನ್ನೆಲ್ಲನೂ ನಿಮಗೆ ಇನ್ ಆಗಿ ಇನ್ ಡೆಪ್ತಾಗಿ ಕಲಿಸ್ಕೊ ಹೇಳ್ಕೊಡ್ತಾರೆ ವಿತ್ ಎಲ್ ಇ ಡಿ ಎಲ್ಲ ಹಾಕ್ಬಿಟ್ಟು ಪ್ರೆಸೆಂಟೇಷನ್ಸ್ ಎಲ್ಲ ಕೊಟ್ಟು ಲೈವ್ ಕ್ಲಾಸಸ್ ಹೇಗೆ ನಡೀತೆ ಅಂತ ಹೇಳ್ಕೊಡ್ತಾರೆ ಅಷ್ಟಕ್ಕೆ ಬಿಟ್ಟು ಸಹ ನಮ್ಮ ಹತ್ರ ಇಲ್ಲೇ ಆನ್ಲೈನ್ ಈವೆಂಟ್ ಮುಗ್ದಿದ್ದ ತಕ್ಷಣನೇ ಆ ಇವೆಂಟ್ ಡೇಗೋಸ್ಕರ ಅಂತ ಒಂದು ಸ್ಪೆಷಲ್ ಡಿಸ್ಕೌಂಟ್ ಸಹ ನಾವು ಇಟ್ಟಿದ್ದೀವಿ ಆ ಸ್ಪೆಷಲ್ ಡಿಸ್ಕೌಂಟ್ ಏನು ಅಂದರೆ ನಮ್ಮ ಥರ್ಟಿ ಪರ್ಸೆಂಟ್ ಆಫ್ ಟ್ಯೂಷನ್ ಫೀಸ್ ಮೇಲೆ ನಾವು ಡಿಸ್ಕೌಂಟ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ ಆನ್ ದ ಸೇಮ್ ಡೇ ಅಂದರೆ ನೀವು ಇವೆಂಟ್ ದಿನಾನೇ ಬಂದು ಇಲ್ಲೇ ರೆಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಅಂದರೆ ನಿಮಗೆ ತರ್ಟಿ ಪರ್ಸೆಂಟ್ ಆಫ್ ಡಿಸ್ಕೌಂಟ್ ಕೊಡ್ತಾ ಕೊಡ್ತಾಯಿದ್ದೀವಿ ಫ್ರಮ್ ದ ಸ್ಟಾರ್ ಫ್ಯಾಕಲ್ಟಿ ನಮ್ಮ ಸ್ಟಾರ್ ಫ್ಯಾಕಲ್ಟಿಯಿಂದ ನಮಗೆ ಈ ಸ್ಪೆಷಲ್ ಡಿಸ್ಕೌಂಟ್ನ ಸಿಗ್ತಾ ಇದೆ ಸೊ ದಯಮಾಡಿ ಎಲ್ಲರೂ ಬನ್ನಿ ಪ್ಲೀಸ್ ಎವ್ರಿ ಒನ್ ವಿ ವೆಲ್ಕಮ್ ಯು ಟು ಕಮ್ ಆ್ಯಂಡ್ ಅಟೆಂಡ್ ದ ಪ್ರೋಗ್ರಾಮ್ ದ ಲ್ಯಾಂಡ್ ಮಾರ್ಕೀಸ್ ಚಿದ್ ಚಿದ್ರಿ ರೋಡಲ್ಲಿ ಕುದುರೆ ಫಂಕ್ಷನ್ ಹಾಲ್ ನಾವು ಕನ್ವರ್ಟ್ ಮಾಡಿಕೊಂಡು ಕುದುರೆ ಎಜುಕೇಷನಲ್ ಕ್ಯಾಂಪಸ್ ಮಾಡ್ತಾ ಇರ್ತೀವಿ ಚೆನ್ನಾಗಿ ಇಂಗ್ಲೀಷ್ ಇರುತ್ತೆ ಸೊ ತುಂಬ ಜನಕ್ಕೆ ಕೋಪಪ್ ಮಾಡೋಕ್ಕಾಗಲ್ಲ ಆ ಕೋಪಪ್ ಸೆಕ್ಷನ್ಗೋಸ್ಕರ ನಾವು ಒಂದು ಎಕ್ಸ್ಟ್ರಾ ಇಂಗ್ಲೀಷ್ ಕ್ಲಾಸ್ ಸಹ ತಗೋತಾ ಇರ್ತೀವಿ ಅಂದರೆ ಹುಡುಗರು ಬಂದಿದ ತಕ್ಷಣ ಅವ್ರಿಗೆ ತುಂಬ ಇಂಗ್ಲೀಷ್ ತೊಂದರೆ ಆಗಬಾರ್ದು ಎನಿ ಸ್ಪೆಸಿಫಿಕೇಶನ್ಸ್ ಇನ್ ಇಂಗ್ಲೀಷ್ ವಾಟ್ ಎವರ್ ದ ಯೂನಿಟ್ಸ್ ಆಗಲಿ ಎಲ್ಲಾನು ಏನೇನು ಇಂಗ್ಲೀಷಲ್ಲಿ ಬರುತ್ತೋ ಅದನ್ನೆಲ್ಲಾನು ನಾವು ಇಂಗ್ಲೀಷ್ ಕ್ಲಾಸಲ್ಲಿ ನಾವು ಕವರ್ ಅಪ್ ಇರ್ತೀವಿ